ನಮಸ್ಕಾರ friends, welcome to Anastasia the ringing cedars of Russia ಎರಡನೇ ಪುಸ್ತಕಕ್ಕೆ ನಾವು ಬಂದಿದ್ದೇವೆ. ಹೋದ ಸಂಚಿಕೆಯಲ್ಲಿ ನಾವು ಸೆಡಾರ್ ವೃಕ್ಷದ ವಿಶೇಷತೆಯನ್ನು ನೋಡಿದ್ವಿ. ಹೇಗೆ ಆ ರಿಂಗಿಂಗ್ ಸೆಡಾರ್ಸನ್ನು, ಆ ರಿಂಗಿಂಗನ್ನು Anastasia ಅದನ್ನು ನಿಲ್ಲಿಸಿದ್ಲು, ಹೇಗೆ ಅದರ ಶಕ್ತಿಯನ್ನು ಮತ್ತೆ ಕಾಸ್ಮೋಸ್ಗೆ ಹೋಗೋ ಹಾಗೆ ಇಲ್ಲ ವಿಶ್ವಕ್ಕೆ ಹೋಗೋ ಹಾಗೆ ಅದನ್ನು ಪ್ರಯತ್ನ ಮಾಡಿದ್ಲು ಅಂತ. ಅದೇ ಸಮಯದಲ್ಲಿ ಹೇಗೆ ಆ ಒಂದು ಜ್ಞಾನ ಎಲ್ಲಿಂದ ಬಂತು, ಅವಳು ಆ ದೇವರ ಜೊತೆಯಲ್ಲಿ ಮಾತಾಡಿದ್ದು, ನಾವೆಲ್ಲರೂ ಹೇಗೆ ಪ್ರತಿ ಮನುಷ್ಯನು ದೇವರ ಜೊತೆಯಲ್ಲಿ ಹೇಗೆ ಮಾತಾಡಬಹುದು ಅನ್ನುವ ವಿಷಯವನ್ನು ತುಂಬ ಕಲಂಕುಷವಾಗಿ ಹೇಳಿದ್ದಾಳೆ. ನಮ್ಮ ಮತ್ತು ಆ ದೇವರ ಮಧ್ಯೆ ಬಾಂಧವ್ಯ ಏನು ಅನ್ನೋದನ್ನು ಹೇಳಿದ್ದಾಳೆ. ಅದನ್ನು ಹೇಳ್ತಾ ವ್ಲಾಡಿಮಿರ್ ಮೇಗ್ರೆ ಅವರನ್ನು ಕೇಳ್ತಾರೆ, Anastasia, ಹಾಗಾದರೆ ಈ ಭೂಮಿ ಎಷ್ಟು ವಿಶಿಷ್ಟವಾದದ್ದಲ್ವಾ ಅಂತ. Anastasia ಹೇಳ್ತಾಳೆ, ಹೌದು, ಎಷ್ಟು ದೊಡ್ಡ ಭೂಮಿ ಇದೆಯೋ ಅದು ನೋಡಲಿಕ್ಕೆ ಎಷ್ಟು ದೊಡ್ಡದಾಗಿದೆ, ಆದರೆ ಅದು ಎಷ್ಟು ಸೂಕ್ಷ್ಮ ಅನ್ನೋದು ನಮಗೆ ಗೊತ್ತಿಲ್ಲ. ವ್ಲಾಡಿಮಿರ್ ಹೇಳ್ತಾರೆ, ಅದು ಹೇಗೆ ದೊಡ್ಡ ಭೂಮಿ ಅಂತೆ, ಇದಕ್ಕಿಂತ ದೊಡ್ಡ ಗ್ರಹಗಳು ಎಷ್ಟೊಂದಿದೆ. ಆದರೆ ಇನ್ನೊಂದು ಗ್ರಹಗಳ ಬಗ್ಗೆ ಎಲ್ಲ ನಾವೀಗ ನಾವಿರುವುದು ಭೂಮಿಯ ಮೇಲೆ, ಭೂಮಿಯ ವಿಷಯನೇ ಆಲೋಚನೆ ಮಾಡೋಣ. ಒಂದು ಇರುವೆಯ ದೃಷ್ಟಿಕೋನದಿಂದ ನೋಡಿದಾಗ ಈ ಭೂಮಿ ಎಷ್ಟು ದೊಡ್ಡದಿದೆ, ಸೊ ಇದರ ವಿಶಾಲತೆಯನ್ನು ನಾವು ಅರಿಲಿಕ್ಕೆ ಆಗಲ್ಲ. ಸೊ ಇದು ಎಷ್ಟು ವಿಶಾಲ ಇದೆಯೋ ಅಷ್ಟೇ ಸೂಕ್ಷ್ಮ ಸೂಕ್ಷ್ಮ ಸೂಕ್ಷ್ಮವಾಗಿದೆ ಅಂತೆ. ಸೊ ಕಂಪೇರ್ ಮಾಡಿ ನೋಡು ಒಂದು ಸೊಳ್ಳೆಗೆ ಅಂತ ಹೇಳ್ತಾಳೆ. ಒಂದು ಸೊಳ್ಳೆಯ ದೃಷ್ಟಿಯಿಂದ ನೋಡಿದರೆ ಅದು ಎಷ್ಟು ದೊಡ್ಡದಾಗಿದೆಯೋ ಅಷ್ಟೇ ಸೂಕ್ಷ್ಮವಾಗಿದೆ. ಹಾಗೇನೆ ನೋಡಿ ಫ್ರೆಂಡ್ಸ್, ನಾವು ದೊಡ್ಡ ದೊಡ್ಡ ಪ್ರಾಣಿಗಳನ್ನು ನೋಡಿದಾಗ ಅದು ಕ್ರೂರವಾಗಿರುತ್ತೆ ಅಂತ ಅಂದ್ಕೊಳ್ತೀವಿ. ಈಗ ಆನೆ ಆಯಿತು, ಆನೆ ಎಷ್ಟು ಸೂಕ್ಷ್ಮವಾಗಿರುತ್ತೆ, ನೋಡ್ಲಿಕ್ಕೆ ಗಾತ್ರ ದೊಡ್ಡದಾದರೂ ಅದರಲ್ಲಿ ಸೂಕ್ಷ್ಮತೆಯು ಅಷ್ಟೇ ದೊಡ್ಡದಾಗಿರುತ್ತೆ. ಸೊ ಈ ಭೂಮಿ ಎಷ್ಟು ಸೂಕ್ಷ್ಮವಾಗಿದೆ ಅಂತಂದರೆ ಪ್ರತಿ ಒಂದು ಭಾವನೆಗಳನ್ನು, ಮನುಷ್ಯನ ಭಾವನೆಗಳನ್ನು ಹೀರಿಕೊಳ್ಳುತ್ತದೆ ಅಂತ ಹೇಳ್ತಾಳೆ Anastasia. ಹೀಗಾಗಿ ಮನುಷ್ಯನ ವಿಚಾರಗಳನ್ನ ಸರಿಪಡಿಸೋದು ತುಂಬ ಮುಖ್ಯ. ಅದರ ಪ್ರಭಾವ ಈ ಭೂಮಿಗೆ ಬೀಳ್ತಾ ಇದೆ. ಈ ಭೂಮಿನ ರಕ್ಷಿಸಬೇಕು ಅಂತಂದರೆ ಮನುಷ್ಯನ ವಿಚಾರಗಳನ್ನು ಬದಲಾಯಿಸಬೇಕು. ಯಾವಾಗ ಯಾವಾಗ ಮನುಷ್ಯನಲ್ಲಿ ಕೋಪ, ತಾಪ, ದ್ವೇಷ ಹೆಚ್ಚಾಗುತ್ತೋ ಅದನ್ನೆಲ್ಲ ಹೀರ್ಕೊಂಡು ಅವಳಿಗೆ ತಡೀಲಿಕ್ಕಾಗದಾಗ ಅದನ್ನು ಒಂದು ಜ್ವಾಲಾಮುಖಿಯಾಗಿ ಅದನ್ನು ಹೊರಗೆ ಬಿಡುತ್ತಾಳೆ. ಸೊ ಅಷ್ಟು ಸೂಕ್ಷ್ಮ ಅವಳು, ಅದನ್ನು ಇಟ್ಕೊಳ್ಳೋಕ್ಕೂ ಆಗಲ್ಲ ಅವಳಿಂದ ಅಂತ ಹೇಳ್ತಾ ಇದ್ದಾರೆ. ಅವಳ ಮೃದುತ್ವವನ್ನು ನಾವು ಲೆಕ್ಕ ಹಾಕಲಿಕ್ಕೆ ಸಾಧ್ಯನೇ ಇಲ್ಲ. ಎಷ್ಟು ಸೂಕ್ಷ್ಮವಾಗಿದ್ದಾಳೆ ಅಂತಂದರೆ ಪ್ರತಿಯೊಂದು ಮನುಷ್ಯನ ಸ್ಪರ್ಶವನ್ನು ಸಹ ಅವಳು ಸ್ಪಂದಿಸ್ತಾಳೆ.
ಸೊ ಒಬ್ಬ ಮನುಷ್ಯನೂ ಅವಳನ್ನು ಸ್ಪರ್ಶಿಸಿದರೆ ಅದನ್ನು ಸಹ ಅವಳು ಗುರುತಿಸ್ತಾಳೆ ಅಂತ. ಸೊ ಪ್ರತಿಯೊಬ್ಬ ಮನುಷ್ಯನ ಸ್ಪರ್ಶ ಎಷ್ಟು ಮುಖ್ಯವಾಗಿದ್ದು, ಅದಕ್ಕೆ ಅವಳು ಈಗ ಪ್ರತಿಯೊಬ್ಬರು ತಮ್ಮದೇ ಆದ ಒಂದು ಭೂಮಿಯನ್ನು ತಗೊಂಡು ನೋಡಿ, ಹೇಳಲಿಕ್ಕೆ ಮೇಲ್ನೋಟಕ್ಕೆ ಅವನು ಸಮೃದ್ಧವಾಗಿರಲಿ, ಅವನಿಗೆ ಅಂತ ಒಂದು ತೋಟ ಇರಲಿ, ಅವನಿಗೆ ಅಂತ ಒಂದು ಗದ್ದೆ ಇರಲಿ, ಮನೆ ಇರಲಿ ಅಂತ ಅವಳು ಹೇಳ್ತಾ ಇದ್ದಾಳೆ. ಆದರೆ ಕಾರಣ ಏನು ಅಂತಂದರೆ, ಅವನಷ್ಟು ಪ್ರೀತಿಯಿಂದ ಅಲ್ಲಿದ್ದ ಅಂದರೆ ಭೂಮಿಗೆ ಪ್ರೀತಿ ತಲುಪತ್ತೆ, ಆಗ ಭೂಮಿ ಇನ್ನೂ ಸಮೃದ್ಧವಾಗ್ತಾಳೆ ಅಂತ. ಸೊ ಅಂತಹ ಭೂಮಿಯನ್ನು ನಾವು ನನ್ನದು ಅಂತ ನಾವು ಒಂದು ಗೋಡೆ ಹಾಕ್ಕೊಂಡು ಗೆರೆ ಎಳೆದು ಇದು ನನ್ನ ಭೂಮಿ ಅಂತ ಹೇಳ್ತಾ ಇದ್ದೀವಿ. ಸೊ ಭೂಮಿ ತಾಯಿ ಎಲ್ಲರಿಗೂ ಸಮನಾಗಿ ತನ್ನನ್ನು ಕೊಟ್ಟಿದ್ದಾಳೆ. ಸೊ ಇವರಿಗೆ ಒಬ್ಬರಿಗೆ ಅಂತ ನಿರ್ದಿಷ್ಟವಾಗಿ ಪ್ರತ್ಯೇಕವಾಗಿ ಯಾರಿಗೂ ತನ್ನನ್ನು ಒಪ್ಪಿಸಿಲ್ಲ. ಆದರೆ ಮನುಷ್ಯ ಮಾತ್ರ ಅವಳನ್ನು ಆ ಥರ ಪ್ರತ್ಯೇಕವಾಗಿ ಇದು ನನ್ನ ಭೂಮಿ ಅಂತ ತಿಳಿದು, ನನ್ನ ಇಷ್ಟ, ನನ್ನ ಭೂಮಿ, ನಾನಿಲ್ಲಿ ಏನು ಬೇಕಾದರೂ ಮಾಡಬಹುದು ಅನ್ನುವ ಥರ ವ್ಯವಹಾರ ಮಾಡ್ತಾ ಇದ್ದಾನೆ. ಮೈನ್ಸ್ ಎಲ್ಲ ಇದೆ ನೋಡಿ, ಹೇಗೆ ಬೇಕಾದರೂ ಹಡ್ಡಬಹುದು ಅಂತ. ಅದು ಯಾವ ಥರ ಇದೆ ಅಂದರೆ, ಒಂದು ಭೂಮಿಯನ್ನು ಅದಕ್ಕೆ ಒಂದು ಸ್ತ್ರೀಗೆ ಹೋಲಿಸಿದ್ದಾರೆ. ಒಂದು ಸ್ತ್ರೀಯನ್ನು ನೀವು ನನ್ನದು ಅಂತ ಮನೆಗೆ ಕರ್ಕೊಂಡು ಬಂದಮೇಲೆ ಅವಳ ಜೊತೆಲಿ ನೀವು ಯಾವ ಥರ ವ್ಯವಹಾರ ಮಾಡಬೇಕು? ಅವಳನ್ನು ಪ್ರೀತಿಯಿಂದ ನೋಡ್ಕೊಳ್ಬೇಕಾ, ಇಲ್ಲ ಅವಳ ಜೊತೆಲಿ ದುರ್ವ್ಯವಹಾರ ಮಾಡಬೇಕಾ? ಸರಿ, ಇದು ನನ್ನ ಭೂಮಿ ಅಂತ ನೀವು ತೊಗೊಂಡ್ರೆ ಆಯಿತು, ಓಕೆ. ಆದರೆ ಅದ್ರ ಜೊತೆಲಿ ವ್ಯವಹಾರ ಹೇಗೆ ಮಾಡ್ತಾಯಿದ್ರೆ? ಪ್ರೀತಿಯಿಂದ ಅಲ್ಲಿ ಡೈಲಿ ಮಣ್ಣು ಅಗದು ಅದರಲ್ಲಿ ಗಿಡಗಳನ್ನ ನೆಟ್ಟು ಅದಕ್ಕೆ ನೀರು ಹಾಕಿ ಬರಿಗಾಲಲ್ಲಿ ನಡೆದು ಖುಷಿ ಪಡ್ತಾ ಇದ್ದೀರಾ, ಇಲ್ಲ ಅದರಲ್ಲಿ ಬಾವಿ ಹಡ್ಡಿ, ಇಲ್ಲ ಇನ್ನೂ ಅದರಲ್ಲಿರೋ ಖನಿಜ ಪದಾರ್ಥ ಬೇಕನ್ನುವ ದುರಾಸೆಯಿಂದ? ಅಂದರೆ ಒಬ್ಬ ಸ್ತ್ರೀಯನ್ನು ನೀವು ಮನೆಗೆ ಕರ್ಕೊಂಡು ಬಂದು, ಅಂದರೆ ಮದುವೆ ಮಾಡ್ಕೊಂಡು ಕರ್ಕೊಂಡು ಬಂದಮೇಲೆ ಎಷ್ಟೋ ಜನ ಅವರನ್ನು ಎಷ್ಟು ರೀತಿಯಲ್ಲಿ ತಪ್ಪಾಗಿ ನಡ್ಕೊಳ್ತಾ ಇದ್ದಾರಲ್ವ, ಅದಕ್ಕೆ ಹೋಲಿಸಿ ಇಲ್ಲಿ ಹೇಳ್ತಾ ಇದ್ದಾಳೆ. ಸೊ ಆ ಭೂಮಿಯನ್ನು ನಾವು ಒಬ್ಬರೇ, ನಮ್ಮೊಬ್ಬರಿಗಾಗಿ ಅಲ್ಲ, ಭೂಮಿ ಎಲ್ಲರಿಗಾಗಿ ಇದೆ. ಸೊ ಯಾವಾಗ ಈ ಭೂಮಿಗೆ ಮೊದಲನೇ ರೈತನು ತನ್ನ ಕೈಯಿಂದ ಸ್ಪರ್ಶ ಮಾಡಿ ಇದರ ಜೊತೆಯಲ್ಲಿ ಸಂಬಂಧ ಇಟ್ಕೊಂಡು ಆವಾಗ ತುಂಬ ಖುಷಿ ಆಯ್ತಂತೆ. ಸೊ ಅವಳಿಗೆ ಹೀಗಾಗಿ ಈ ರೈತರಂದರೆ ತುಂಬ ಪ್ರೀತಿ. ಸೊ ಅವರನ್ನು ಸಮೃದ್ಧವಾಗಿ ಇಡಬೇಕು, ಅವನು ಎಲ್ಲಿ ಮುಟ್ಟಿದರೂ ಅಲ್ಲಿ ಸಮೃದ್ಧ ಬರಬೇಕು ಅಂತ ಅವನಿಗೆ ಹರಸ್ತಾಳಂತೆ, ಹಾರೈಕೆ ಕೊಡ್ತಾಳೆ, ಆಶೀರ್ವಾದ ಮಾಡ್ತಾಳೆ. ಸೊ ವ್ಲಾಡಿಮಿರ್ ಹೇಳ್ತಾರೆ, ಹಾಗಿದ್ದರೆ ಬರೀ ರೈತರು ಮಾತ್ರನಾ, ಅವರಿಗೆ ಮಾತ್ರನಾ ಅವಳ ಆಶೀರ್ವಾದ? ಓ, ಹಾಗಾದರೆ ಅವರು ಮಾತ್ರ ಗ್ರೇಟಾ ಅಂತಂದರೆ ಹೌದು, ಅವರು ಇರುವುದರಿಂದನೇ ಭೂಮಿ ಉಳಿದಿದೆ. ಬೇರೆಯವರಾದರೆ ಎಲ್ಲ ಸಿಮೆಂಟಿನ ಮನೆಗಳನ್ನ ಕಟ್ಕೊಂಡು ಸಿಮೆಂಟಿನ ಸಿಟೀಸನ್ನು ತಯಾರು ಮಾಡ್ತಾ ಅಸಲು ಮನೆ ಕಟ್ಕೊಂಡು ಅದರ ಸುತ್ತಮುತ್ತ ಮತ್ತೆ ಒಂದಿಷ್ಟು ಸಿಮೆಂಟ್ ಹಾಕಿ ಒಂದು ಹುಲ್ಲು ಸಹ ಬೆಳೆದಂಗೆ ನಾವೆಲ್ಲ ಮಾಡ್ತೀವಲ್ವ, ಹುಚ್ಚು ಹುಚ್ಚಾಗಿ ಹುಲ್ಲು ಬೆಳಿಬಾರ್ದು ಅಂತ. ಸೊ ಆ ಥರ ಮಾಡುವವ್ರಿಗೆ ಅವಳು ಹೇಗೆ ಸ್ಪಂದಿಸ್ತಾಳೆ? ಅವಳು ರೈತನಿಗೆ ಮಾತ್ರ ಸ್ಪಂದಿಸುವುದು ಅಂತ. ಓ, ನಿನ್ನ ಲೆಕ್ಕದಲ್ಲಿ ಹಾಗಾದರೆ ರೈತರಿಗೇ ಅವಾರ್ಡ್ ಕೊಡಬೇಕು, ಅವ್ರಿಗೆ ಒಂದು ಅವ್ರದ್ದು ಒಂದು ಮಾನ್ಯುಮೆಂಟ್ ಮಾಡಿ, ಅಂದರೆ ವಿಗ್ರಹ ಸ್ಥಾಪನೆ ಮಾಡಿ ಅವರನ್ನು ಕೊಂಡಾಡಬೇಕಾ? ಹಾಗಾದರೆ ಪ್ರತಿಯೊಬ್ಬ ರೈತಂದು ಒಂದೊಂದು ವಿಗ್ರಹ ಸ್ಥಾಪನೆ ಆಗಬೇಕು ಅಂತಂದರೆ ಆದರೆ ಚೆನ್ನಾಗೇ ಇರುತ್ತೆ, ಆದರೆ ಬೇಡ ಬಿಡು, ಆಗಲೇ ಎಷ್ಟೊಂದು ವಿಗ್ರಹಗಳು ಬಂದುಬಿಟ್ಟಿದೆ, ಅದರಿಂದ ಏನೋ ಒಂದು ಡಿಫ್ರೆನ್ಸ್ ಆಗಲ್ಲ, ಒಂದು ಫರಕ್ ಬೀಳಲ್ಲ, ಅದಕ್ಕೆ ಏನು ಮಾಡಬೇಕು ಅಂತ ಕೇಳ್ತಾನೆ. ಹಾಗಿದ್ರೆ ಏನು ಮಾಡಬೇಕು? ಅವ್ರಿಗೆ ಅಂತ ಒಂದೆರಡು ದಿನದ ರಜಾ ಕೊಟ್ಟಿದ್ರೆ ಎಷ್ಟು ಚೆನ್ನಾಗಿರೋದು ಸೆಲೆಬ್ರೇಟ್ ಮಾಡಲಿಕ್ಕೆ ಅಂತ. ವ್ಲಾಡಿಮಿರ್ ಹೇಳ್ತಾರೆ, ಹಾಂ ಇದೇನೋ ಐಡಿಯಾ ಚೆನ್ನಾಗಿದೆ, ಅವರ ಫಾರ್ಮರ್ಸ್ ಡೇ ಅಂಥೇಳಿ ಒಂದೆರಡು ದಿನ ಅನೌನ್ಸ್ ಮಾಡಿದರೆ ಎಷ್ಟು ಚೆನ್ನಾಗಿರುತ್ತಲ್ಲ. ಖುಷಿಯಾಗ್ಬಿಡುತ್ತೆ ಅನಸ್ತಾಶೆಗೆ, ಓ ಇದು ಸಾಧ್ಯ ಅಲ್ವಾ, ಹೌದಲ್ವಾ, ಈ ಥರ ಮಾಡಿದರೆ ಎಷ್ಟು ಚೆನ್ನಾಗಿರುತ್ತೆ, ನಾವು ಒಂದು ಫಾರ್ಮರ್ಸ್ ಡೇ ಅಂತ ಅನೌನ್ಸ್ ಮಾಡಿ ಓ ಆವತ್ತಿನ ದಿನ ತುಂಬ ಖುಷಿಯಾಗಿ ಎಲ್ಲರನ್ನೂ ಕರ್ಕೊಂಡು ಎಂಜಾಯ್ ಮಾಡ್ಬೋದು ಅಂತ. ಅವಳಿಗೆ ಗೊತ್ತಲ್ವ ಫಾರ್ಮರ್ಸ್ಗೆ ಅಂದರೆ ರೈತರಿಗೆ ಅಂತ ಏನಾದರೂ ಯೋಚನೆ ಮಾಡಿದರೆ ತುಂಬ ಖುಷಿ ಅನಸ್ತಾಶೆಗೆ. ಸೊ ಆ ಖುಷಿಯಲ್ಲಿ ಇಬ್ಬರು ಮಾತಾಡ್ತಾನೇ ಹೋಗ್ಬಿಡ್ತಾರೆ. ಅವಳು ಹೇಳ್ತಾಳೆ, ಹಾಂ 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 ಚೆನ್ನಾಗಿದೆ ಚೆನ್ನಾಗಿದೆ, ಏನೆಲ್ಲ ಮಾಡ್ಬೋದು ಅಂತ. ಅನೌನ್ಸ್ ಮಾಡಿ ಫಸ್ಟ್ ಒಂದು ಡೇಟ್ ಅನೌನ್ಸ್ ಮಾಡಿಬಿಡೋಣ, ಆಮೇಲೆ ಏನು ಮಾಡೋದು ಅಂದರೆ ಹಬ್ಬ ಇದೆ ಬನ್ನಿ ಅಂತ ಆ ರೈತರು ತಮ್ಮ ನೆಂಟರಿಗೆ ಮತ್ತು ಯಾರಿಗೆ ಹೊಲ ಗದ್ದೆಗಳು ಇಲ್ಲವೋ, ಮನೆ ಕಟ್ಕೊಂಡು ಸಿಟಿಗೆ ಹೋಗಿದ್ದಾರೋ ಅವರೆಲ್ಲರನ್ನೂ ಇನ್ವೈಟ್ ಮಾಡ್ತಾರಂತೆ, ಬನ್ನಿ ಬನ್ನಿ ನಾವು ಸೆಲೆಬ್ರೇಟ್ ಮಾಡ್ತಾಯಿದ್ದೀವಿ, ನಮಗೆ ಹಬ್ಬ ಇದೆ ಅಂತ. ಸೊ ಸಿಟಿನಲ್ಲಿ ಅಂದರೆ ಎಲ್ಲ ಬಿಟ್ಟು ಹೋಗಿ ದುಡಿಬೇಕು ಅಂತ ಇದ್ದಾರಲ್ವ, ಆ ಸಿಟಿನಲ್ಲಿದ್ದವರೆಲ್ಲ ರಜೆ ತಗೊಂಡು ವರ್ಷಕ್ಕೊಂದ್ಸಲ ಈ ಹಬ್ಬ ಬರೋದು, ನಾವು ಹೋಗಬೇಕು ನಮ್ಮ ಊರುಗಳಿಗೆ ಅಂಥೇಳಿ ಬರ್ತಾರಂತೆ. ಬರುವಾಗೆಲ್ಲ ಎಲ್ರಿಗೂ ಹೇಳ್ಕೊಂಡು ಬರ್ತಾರಂತೆ, ಬನ್ನಿ ಬನ್ನಿ ನಮ್ಮೂರಿಗೆ ಬನ್ನಿ, ಎಷ್ಟು ಚೆನ್ನಾಗಿ ಹಬ್ಬ ನಡೆಯುತ್ತೆ ಅಲ್ಲಿ ಅಂತ. So stations, bus stations, railway stations ಎಲ್ಲ ಫುಲ್ಲಾಗ್ಬಿಡುತ್ತಂತೆ, ರಶ್ ರಶ್ಶು. ಎಲ್ಲರೂ ಕೇಳ್ತಾರಂತೆ, ಏನಾಯಿತು ಸಡನ್ನಾಗಿ ಇಷ್ಟು ರಶ್ ಯಾಕಿದೆ, ಟ್ರಾಫಿಕ್ ಜಾಮ್ ಅಂತ ಕೇಳ್ತೀವಲ್ವ, ಇವತ್ತು ಯಾಕೆ ಟ್ರಾಫಿಕ್ ಜಾಮ್ ಇದೆ ಅಂತ. ಆ ಥರ ಎಲ್ಲರೂ ವಿಚಾರಿಸ್ತಾರಂತೆ. ಆಗ ಒಬ್ರಿಗೊಬ್ಬರು, ಏ ಈಗ ಹಬ್ಬ ಅಲ್ವಾ, ಅದಕ್ಕೆ ಎಲ್ಲರೂ ಹಳ್ಳಿಗೆ ಹೋಗ್ತಾ ಇದ್ದಾರೆ ನೋಡಿ ಅಂತ ಅವರನ್ನು ನೋಡಿ ಇವರು ಆನಂದ ಪಡ್ತಾರಂತೆ. ಸೊ ನಮ್ಮನ್ನು ಯಾರಾದರೂ ಈ ಥರ ಕರೆದೇ ಎಷ್ಟು ಚೆನ್ನಾಗಿರುತ್ತೆ ಅಂತ ಆಸೆ ಪಡ್ತಾರಂತೆ. ಆವಾಗ ಇವರೆಲ್ಲರೂ ಹಳ್ಳಿಗಳಿಗೆ ಬರ್ತಾರೆ, ಎಲ್ಲೆಲ್ಲಿ ತೋಟಗಳಿದೆ ಅಲ್ಲಿಗೆ ಹೋಗ್ತಾರೆ ಆ ರೈತ ಬಾಂಧವರ ಜೊತೆಲಿ ಹಬ್ಬ ಆಚರಿಸಲಿಕ್ಕೆ. ಅಲ್ಲಿ ರೈತ ಬಾಂಧವರು ಏನು ಮಾಡ್ತಾರೆ ಅಂತಂದರೆ, ಹಬ್ಬಕ್ಕಾಗಿ ಎಷ್ಟೆಲ್ಲ ಪೈರುಗಳನ್ನೆಲ್ಲ ರೆಡಿ ಮಾಡಿರ್ತಾರೆ, ಹಣ್ಣು ಹಂಪಲು, ಅದರಿಂದ ಒಳ್ಳೊಳ್ಳೆ ತಿನಿಸುಗಳನ್ನೆಲ್ಲ ಮಾಡಿ ಆಲ್ರೆಡಿ ಅವರೆಲ್ಲ ಬರ್ತಾರೆ ಅಂತ ಮುಂಚಿತವಾಗಲೇ ಮಾಡಿ ರೆಡಿಯಾಗಿಟ್ಟಿರ್ತಾರಂತೆ. ದೊಡ್ಡ ಒಂದು ಟೇಬಲ್ಲು ಹಾಸಿ ಅದ್ರ ಮೇಲೆಲ್ಲ ಫ್ರೆಶ್ ಫ್ರೂಟ್ಸು, ಆಮೇಲೆ ಹಣ್ಣುಗಳ ಜೊತೆಗೆ ತಯಾರು ಮಾಡಿದ ಸಾಸು, ಜಾಮ್, ಇದು ರಷ್ಯನ್ ಸ್ಟೋರಿ ಅಲ್ವೇ, ಅದಕ್ಕೆ ಅದರಲ್ಲಿ ಆ ಥರ ಬರೆದಿದ್ದಾರೆ. ಸಾಸ್ಗಳು, ಜಾಮು ಹಾಗೆಲ್ಲ ಮಾಡಿ ಇಟ್ಟಿರ್ತಾರಂತೆ. ಸೊ ಊರಿಂದ ಬಂದವ್ರಿಗೆಲ್ಲರಿಗೂ ಬೆಳಗ್ಗೆ ಬೆಳಗ್ಗೆನೇ ಬಂದು ಸೇರ್ತಾರೆ. ಆವಾಗ ಸನ್ರೈಸ್ ಜೊತೆಗೇ ಹಬ್ಬ ಸ್ಟಾರ್ಟ್ ಆಗುತ್ತಂತೆ. ಎಲ್ಲ ಕಡೆಗೆ ಹಡಾವಡಿ, ಎಲ್ಲರೂ ಪ್ರೇಮದಿಂದ ಬರ್ತಾರೆ. ಆಮೇಲೆ ಒಂದು ಬ್ರೇಕ್ಫಾಸ್ಟ್ ಥರ ಎಲ್ಲರೂ ಬಂದ ತಕ್ಷಣ ಅಲ್ಲಿ ಇಟ್ಟಿರುವ ಹಣ್ಣುಗಳನ್ನು, ಅಂದರೆ ರಾಶಿ ರಾಶಿ, ಇಲ್ಲಿ ಹಣ್ಣು ಅಂದರೆ ತಟ್ಟೆನಲ್ಲಿ ಹಾಕಿಡೋದಲ್ಲ, ರಾಶಿ ರಾಶಿ ಮೂಟೆ ಮೂಟೆ ಹಾಕಿರ್ತಾರಂತೆ. ಎಳ್ನೀರು ಅಂತೆ, ಒಂಥರ ನಮ್ಮ ಪ್ರಾಡಕ್ಟ್ಸ್ ಬಗ್ಗೆ ಮಾತಾಡಿದರೆ ಹಾಗೆ ಕುಡಿಲಿಕ್ಕೆ ಎಳ್ನೀರಂತೆ, ಅಲ್ಲಿ ಹಣ್ಣಂತೆ, ಆ್ಯಪಲ್ಸ್ ಅಂತೆ, ಗ್ರೇಪ್ಸ್ ಅಂತೆ, ಸ್ಟ್ರಾಬೆರೀಸ್ ಅಂತೆ, ಮತ್ತು ಜೊತೆಗೆ ಹರ್ಬ್ಸ್ ಅಂತೆ ಅಂದರೆ ಅಲ್ಲಿರುವ ಮಸಾಲೆಗಳಂತ ನಾವು ಯಾವುದನ್ನು ಕರಿತೀವೋ, ಏನು ಪುದೀನ, ದೊಡ್ಡ ಪತ್ರೆ, ಮತ್ತು ಈ ಸರಸ್ವತಿ ಸೊಪ್ಪು ಅಂತೆಲ್ಲ ಹೇಳ್ತೀವಲ್ವ, ಯಾವುದನ್ನು ನಾವು ಹಸಿಯಾಗೆ ತಿನ್ಬೋದು. ಮತ್ತು ಇಲ್ಲ ಈ ಹಣ್ಣುಗಳನ್ನು ತಿನ್ನುವಾಗ ಅದ್ರ ಮೇಲೆ ಅದರ ರಸ ಹಾಕ್ಕೊಂಡು ತಿನ್ಬೋದು. ಸೊ ನಮ್ಮ ಥರ ಚಾಟ್ ಮಸಾಲ, ಉಪ್ಪು, ಬ್ಲ್ಯಾಕ್ ಸಾಲ್ಟು, ಪಿಂಕ್ ಸಾಲ್ಟು ಅಂತಲ್ಲ. ಸೊ ಈ ಥರ ಎಲ್ಲ ಹಾಕ್ಕೊಂಡು ತಿನ್ನಲಿಕ್ಕೆ ಆ ಥರದ ಹರ್ಬ್ಸ್ ಎಲ್ಲ ಮಸಾಲೆಗಳಿಟ್ಟಿದ್ದಾರೆ. ಕೆಲವೊಂದು ತೊಪ್ಪಲಗಳನ್ನು ಹಾಕಿದರೆ ಅದರಲ್ಲಿ ಕಹಿ ಕಹಿ ಬರುತ್ತೆ, ಕೆಲವೊಂದರಲ್ಲಿ ಹಾಕ್ಕೊಂಡ್ರೆ ಉಪ್ಪುಪ್ಪು ಅನಿಸುತ್ತೆ, ಕೆಲವು ಖಾರ ಖಾರವಾಗಿರುತ್ತೆ. ಸೊ ಅದನ್ನೆಲ್ಲ ಹಾಕಿದ ತಕ್ಷಣ ಅದು ರುಚಿ ಬರುತ್ತೆ. ಸೊ ಆ ಥರ ಹರ್ಬ್ಸ್ ಅದು ರುಚಿಗೆ ಮಾತ್ರ ಅಲ್ಲ, ಅವ್ರ ಶರೀರಕ್ಕೂ ತುಂಬ ಒಳ್ಳೆಯ ಔಷಧಿ ಗುಣಗಳನ್ನು ಹೊಂದಿರುತ್ತೆ. ಸೊ ಆ ಥರದ್ದೆಲ್ಲ ಇಟ್ಟಿರ್ತಾರೆ. ಸೊ ಸ್ವಲ್ಪ ಸ್ವಲ್ಪ ಎಲ್ಲರೂ ಬಂದ ತಕ್ಷಣ ಟಯರ್ಡಾಗಿರ್ತಾರೆ, ತಿನ್ಕೊಂಡು ಅಲ್ಲಿ ಹರಿಯುವ ನದಿಯಲ್ಲಿ ಆಗಲಿ, ಇಲ್ಲ ನದಿ ಇಲ್ಲ ಅಂತಂದರೆ ಯಾರಾದರೂ ಅವರವರ ಮನೆಗಳಲ್ಲಿ ಸ್ವಿಮ್ಮಿಂಗ್ ಪೂಲ್ ಥರ, ಅಂದರೆ ಅದನ್ನು ಕೊಳ ಥರ ಪಾಂಡ್ ಮಾಡ್ಕೊಂಡಿರ್ತಾರೆ. ಅಲ್ಲಿ ಹೋಗಿ ಎಲ್ಲರೂ ಸೇರಿಕೊಂಡು ಮಜಾ ಮಾಡಿಕೊಂಡು ನಗಾಡಿಕೊಂಡು, ಮಕ್ಕಳು, ದೊಡ್ಡೋರು, ವಯಸ್ಸಾದವರು ಎಲ್ಲರೂ ಸೇರಿಕೊಂಡು ಸ್ವಿಮ್ಮಿಂಗ್ ಮಾಡಿ, ನೀರಲ್ಲಿ ಆಟ ಆಡಿ, ಮತ್ತು ಹತ್ತಿರದಲ್ಲಿ ಸಮುದ್ರ ಇದ್ದವ್ರಿಗೆ ಸಮುದ್ರ ಸ್ನಾನ ಅಂತೆ, ನದಿ ಇದ್ದವ್ರಿಗೆ ನದಿ ಸ್ನಾನವಂತೆ ಮಾಡಿಕೊಂಡು ಬಂದು ಮತ್ತೆ ನಗ್ನಗ್ತಾನೆ ಚೇಷ್ಟೆಗಳು ಮಾಡ್ತಾ ಹಾಗೆ ದಿನ ಕಳೆದಿದ್ದೇ ಗೊತ್ತಾಗಲ್ವಂತೆ. ಮಧ್ಯಾಹ್ನ ಆಗಿಬಿಡುತ್ತೆ. ಮತ್ತೆ ಅಲ್ಲಿರೋದೆಲ್ಲ ತೊಗೊಳ್ಳೋದು, ಕುತ್ಕೊಂಡು ತಿಂತಾ ತಿಂತಾ, ಊಟದ ಸಮಯ ಅಂತ ಇಲ್ಲ, ತಿನ್ನೋದು, ಆಡೋದು, ನಗೋದು ಅಂತೆ. ಆ ಥರ ಸಂಭ್ರಮವೋ ಸಂಭ್ರಮ. ಮತ್ತು ಇನ್ನೊಂದಿಷ್ಟು ಅಕ್ಕಪಕ್ಕದ ಮನೆಯವ್ರನ್ನೂ ಸಹ ಇನ್ವೈಟ್ ಮಾಡೋದಂತೆ. ಎಲ್ಲರದ್ದು ಅವ್ರದ್ದೇ ಅವ್ರದ್ದೇ ಆದ ತೋಟಗಳಿರುತ್ತೆ. ನಾವೇನು ಅಂದ್ಕೊಳ್ತೀವಿ, ಅವ್ರದ್ದು ತೋಟ ಇದೆ, ಅವ್ರು ಯಾಕೆ ನಮ್ಮಲ್ಲಿ ಬರ್ತಾರೆ ಅಂತ. ಆದರೆ ನಮ್ಮಲ್ಲಿ ಬೆಳೆದಿರುವ ತಿನಿಸುಗಳೇ ಬೇರೆ ಇರುತ್ತೆ. ಸಪೋಸಿಂಗ್ ನನ್ನ ತೋಟದಲ್ಲಿ ನಾನು ಸಪೋಟ ಮತ್ತು ವಾಟರ್ ಮೆಲನ್ನು, ಕುಕುಂಬರ್ ಬೆಳೆಸ್ಕೊಂಡಿದ್ದೀನಿ. ಆ ಪಕ್ಕದ ತೋಟದವನು ಇನ್ನೊಂದು ಬೆಳೆಸಿರ್ತಾನೆ, ಡ್ರ್ಯಾಗನ್ ಫ್ರೂಟ್ ಇವಾಗೆಲ್ಲ ಹೊಸ್ದಾಗಿ ಬಂದಿದೆ ನೋಡಿ, ಡ್ರ್ಯಾಗನ್ ಫ್ರೂಟು, ಆ ಥರ ಬೇರೆಯವ್ರದ್ದು ಬೇರೆ ಬೇರೆಯೇ ಇರುತ್ತಲ್ವ. ಸೊ ಯಾಕೆ ನಮ್ಮ ತೋಟದ್ದು ಅವರು ಟೇಸ್ಟ್ ನೋಡಬೇಕಲ್ಲ. ಸೊ ಅವರನ್ನೂ ಇನ್ವೈಟ್ ಮಾಡಿ, ಅಕ್ಕಪಕ್ಕದವರು ಬರೋದು, ಒಬ್ಬರ ಮನೆಗೆ ಒಬ್ಬರು ಹೋಗೋದಂತೆ. ಬರೀ ಸಂಭ್ರಮ.
ಮಕ್ಕಳು ಬರೀ ಆಟ, ಅವ್ರ ಕಿರ್ಚಾಟಗಳಂತೆ, ಅವ್ರ ಧ್ವನಿಗಳು ಸುಂದರವಾದ ಮಧುರವಾದ ಧ್ವನಿಗಳಂತೆ. Anastasia ಏನು ಖುಷಿಯಿಂದ ಇದನ್ನು ಹಂಗೆ ವರ್ಣಿಸ್ತಾ ಹೋಗ್ತಾ ಇದ್ದಾಳೆ. ಹಾಗೆ ಸಂಜೆಯವರೆಗೆ ಹೆಂಗೆ ಸಮಯ ಹೋಯಿತು ಅನ್ನೋದೇ ಗೊತ್ತಾಗಲ್ಲ. ಸಂಜೆ ಆದರೂ ಸಹ ಮತ್ತೆ ಒಂದು ಸಲ ಮತ್ತೆ ತಿನ್ನೋದೇ ಕೆಲಸ, ಅಲ್ಲಿರೋದೆಲ್ಲ ಮತ್ತೆ ಒಂದು ಸಲ ತಿಂತಾರಂತೆ. ಇನ್ನು ಊರಿಗೆ ಹೋಗೋ ಸಮಯ ಬಂದಿರೋದ್ರಿಂದ ಯಾರ್ಯಾರು ಬಂದಿದ್ದಾರೆ, ಮತ್ತು ಹೂವುಗಳನ್ನು ಹಾಗೆ ಹೂವನ್ನು ಬೆಳೆಸ್ಬೇಕಂತೆ ಜೊತೆಗೆ. ಸೊ ಹೂವನ್ನು ಸಹ ತಿನ್ನುವ ಹೂವುಗಳು ಇರುತ್ತೆ. ಸೊ ಕೆಲವು ಹೂವುಗಳನ್ನು ತಿನ್ನೋದು, ಆಮೇಲೆ ಡೆಕೋರೇಟ್ ಮಾಡಿ ಇಟ್ಟಿರೋದು, ಬೊಕೇಸ್ ಮಾಡೋದು, ಅದರಿಂದ ಸುಂದರ ಸುಂದರವಾಗಿ ಒಬ್ರಿಗೊಬ್ರು ಮಾತಾಡಿಕೊಂಡು ಕ್ರಿಯೇಟಿವ್ ಆಗಿ ಏನಾದರೂ ಹ್ಯಾಂಡಿಕ್ರಾಫ್ಟ್ ಮಾಡಿದ್ದೆಲ್ಲ ಒಬ್ರಿಗೊಬ್ರು ತೋರಿಸೋದು, ನೋಡಿ ನಾವು ಇದರಿಂದ ತಯಾರು ಮಾಡಿದ್ದೇವೆ ಅಂತ. ಹೇಗೆ ನಮ್ಮಲ್ಲಿ ತೋರಣಗಳನ್ನೆಲ್ಲ ರೆಡಿ ಮಾಡ್ತಾರೆ ಬಾಗಿಲಿಗೆ ಹಾಕಲಿಕ್ಕೆ, ಗದ್ದೆಗಳಿದ್ದವರು ಆ ಥರದ್ದು ಮಾಡ್ತಾಯಿರ್ತಾರೆ. ಪ್ಯಾಡಿಯಿಂದ ಮಾಡೋದು, ಅಕ್ಕಿಯ ತೆನೆಗಳು ಬಂದಾಗ ಆ ತೆನೆಗಳಿಂದ ಮಾಡಿದ್ದು ಈಗ ಮತ್ತೆ ಬೆಂಗಳೂರಲ್ಲಿ ಫ್ಯಾಷನ್ ಆಗಿದೆ, ಸಿಗ್ತಾ ಇದೆ. ನಮ್ಮೆಲ್ಲರ ಭಾಗ್ಯ ಅದು, ಸೌಭಾಗ್ಯ. ಹಾಗೆಯೇ ಅದು ಅಂಥದ್ದೆಲ್ಲ ರೆಡಿ ಮಾಡಿ ಕೊಡಬೇಕಂತ, ಒಬ್ರಿಗೊಬ್ರು ಕೊಡೋದಂತೆ. ಇನ್ನು ವಾಪಸ್ ಊರಿಗೆ ಹೋಗೋರಿಗೆ ಬುಟ್ಟಿ ತುಂಬಿ ತುಂಬಿ ಅವ್ರಿಗೆ ಮತ್ತೆ ಒಂದು 4 ತಿಂಗಳಾಗೋಷ್ಟು ಹಣ್ಣು ಹಂಪಲು, ದೊಡ್ಡ ದೊಡ್ಡ ಗುಚ್ಚ ಹೂವುಗಳು ಬೊಕೆ ಮಾಡಿ ಮಾಡಿ ಕೊಡೋದಂತೆ. ಸೊ ವ್ಲಾಡಿಮಿರ್ ಹೇಳ್ತಾರೆ, ಅಯ್ಯೋ ನೀನು ಹಂಗೆ ಹೊರತು ಬಿಡ್ತಾ ಇದೆ ನಿನ್ನ ಕಲ್ಪನೆ, ನೀನು ಸೀರಿಯಸ್ಲಿ ಇದನ್ನು ಏನೋ ಇವಾಗ ನಡೀತಾ ಇದೆ ಅನ್ನೋ ಥರ ಮಾತಾಡ್ತಾ ಇದೆಯಾ ಅಂದರೆ, ಹಾಂ ಮತ್ತೆ ನಡೆಯುತ್ತೆ, ನೀನು ಸೀರಿಯಸ್ ಇಲ್ವಾ, ನಾನು ಇದನ್ನು ಸೀರಿಯಸ್ಸನ್ನೇ ಅಂದ್ಕೊಂಡ್ಬಿಟ್ಟು ಯೋಚನೆ ಮಾಡ್ತಾಯಿದ್ದೀನಿ, ಮತ್ತು ಅದು ಆಯಿತು ಮ್ಯಾನಿಫೆಸ್ಟ್ ಆಯಿತು ಅಂತಂತಾಳೆ, ಆಯಿತು ಇದು ಅಂತ. ಅವನು ಹೇಳ್ತಾನೆ, ಆಯಿತು ಬಿಡು, ಆದರೆ ಆಯಿತು, ಒಳ್ಳೆಯದೇ ಆಯಿತು, ಏನು ನಷ್ಟ ಏನಿದೆ, ಒಳ್ಳೇದಾಯಿತು, ಹಾಗಾದರೆ ಒಂದು ಡೇಟು ಆಲೋಚನೆ ಮಾಡಿದೀಯಾ ಅಂತ ಕೇಳ್ತಾನೆ. ಅವಳು ಹೇಳ್ತಾಳೆ, ಹಾಂ ಡೇಟ್ ಯಾಕೆ ಆಗಬಾರ್ದು ಅಂತ ವಿಚಾರ ಮಾಡಿ 23 ಜುಲೈ ಇಟ್ಕೊಂಡ್ರೆ ಎಷ್ಟು ಚೆನ್ನಾಗಿರುತ್ತೆ, ಯಾಕೆ 23 ಜುಲೈ ಅಂತ ಕೇಳ್ತಾರೆ ವ್ಲಾಡಿಮಿರ್. Anastasia ಹೇಳ್ತಾಳೆ, ನಿನ್ನ ಬರ್ಡೇ ಇದು, ನಿಂದು ತಾನೇ ಇದು ಐಡಿಯಾ, ರೈತರಿಗೆ ಅಂತ ಒಂದು ದಿನಾಚರಣೆ ಇರಬೇಕು ಅಂತ, ಸೊ ಹೀಗಾಗಿ ನಿನ್ನ ಬರ್ತ್ಡೇ ದಿನ ಇದನ್ನು ಆಚರಿಸಲ ಆಗುತ್ತೆ. ಅಂದರೆ ಯಾರು ಅನೌನ್ಸ್ ಮಾಡ್ತಾರೆ ಇದನ್ನು? ನಾನು ನೀನು ಮಾಡಿಕೊಂಡು ಇಲ್ಲಿ ನಮಗೆ ಗೊತ್ತಿದ್ದವ್ರಿಗೆ ಮಾತ್ರ ಹೇಳೋದಂದರೆ ಇಲ್ಲ ಇಲ್ಲ, ಇದು ನಾನು ನೀನು ಮಾಡೋ ಹಬ್ಬ ಇಲ್ಲ, ಇದು ರಷ್ಯಾ ಆದ್ಯಂತ ಅಂದರೆ ದೇಶದಾದ್ಯಂತ ಎಲ್ಲರೂ ಸೆಲೆಬ್ರೇಟ್ ಮಾಡೋದು. ಎಲ್ಲರೂ ಮಾಡಬೇಕು ಅಂದರೆ ಗೌರ್ಮೆಂಟ್ ಅನೌನ್ಸ್ ಮಾಡಬೇಕಲ್ಲ. ಅಂದರೆ ಅಯ್ಯೋ ಗೌರ್ಮೆಂಟಾ, ಪಾಪ ಅವ್ರಿಗೆ ಆಲ್ರೆಡಿ ಎಷ್ಟೊಂದು ಕೆಲಸಗಳಿದೆ, ಅವ್ರು ಯಾಕೆ ಮಾಡಬೇಕು? ಜನಗಳು ಸೇರಿ ಮೆಜಾರಿಟಿ ಪೀಪಲ್ ಎಲ್ಲರೂ ಇದನ್ನು ಯೋಚನೆ ಮಾಡಿಕೊಂಡು ಮನಸ್ಸು ಮಾಡಿದರೆ ಖಂಡಿತವಾಗ್ಲೂ ಆಗುತ್ತೆ. ಆಮೇಲೆ ಎಲ್ಲರೂ ಮನಸ್ಸು ಮಾಡಿದ್ರು ಅಂತ ಇಟ್ಕೊಳ್ಳೋಣ, ಗೌರ್ಮೆಂಟ್ ಹೇಳಿದ್ದಾರೆ ಅಂದರೆ ಎಲ್ಲರೂ ಮಾಡಲ್ಲ, ಅಯ್ಯೋ ಇದೊಂದು ಬೇಕಿತ್ತ ನಮಗೆ ಅಂತ ಯೋಚನೆ ಬರುತ್ತೆ ಅಲ್ವಾ? ಅದೇ ನಾವು ಇಷ್ಟಪಟ್ಟು ಗೌರ್ಮೆಂಟ್ನ ರಿಕ್ವೆಸ್ಟ್ ಮಾಡಿಕೊಂಡ್ರೆ ಸೊ ಅವಳು ಹೇಳ್ತಾಳೆ. ಹೀಗಾಗಿ ಜನರ ಮನಸ್ಸಿನಲ್ಲಿ ಈ ಮಾತು ಬಂದು ಅವರು ಗೌರ್ಮೆಂಟ್ಗೆ ರಿಕ್ವೆಸ್ಟ್ ಮಾಡ್ತಾರಂತೆ. ಆಗ ಗೌರ್ಮೆಂಟ್ ಅದನ್ನು ಓಕೆ ಅಂತಾರೆ. ಸೊ ವ್ಲಾಡಿಮಿರ್ ಹೇಳ್ತಾರೆ, ಇದು ಆಗತ್ತಾ ಅಂತ. ಅವಳು ಹೇಳ್ತಾಳೆ, ಹಾಂ ಖಂಡಿತ ಆಗುತ್ತೆ. ಒಂದು ಹಬ್ಬ ರೆಡಿ ಆಗಬೇಕು ಅಂದರೆ ಮನುಷ್ಯ ಅಂದರೆ ಕಾಮನ್ ಮ್ಯಾನ್, ಸಾಮಾನ್ಯ ಮನುಷ್ಯನ ಮನಸ್ಸಿನಲ್ಲೇ ಬರಬೇಕು. ಅವ್ರ ಮನಸ್ಸಿನಲ್ಲಿ ಬಂತು ಅಂದರೆ ಖಂಡಿತವಾಗ್ಲೂ ಅಂತಹದೇ ಒಂದು ಗೌರ್ಮೆಂಟ್ ಬರುತ್ತೆ, ಇಲ್ಲ ಆ ಗೌರ್ಮೆಂಟ್ ಇಂತಹ ಒಂದು ಪ್ಲ್ಯಾನ್ಗೆ ಒಪ್ಕೊಳ್ಳುತ್ತೆ. ಸೊ ಇದು ಖಂಡಿತ ಆಗುತ್ತೆ, ಇದು ನಡೆಯುತ್ತೆ, ಮತ್ತು ಜನ ಬರ್ತಾರೆ, ತುಂಬ ಚೆನ್ನಾಗಿರುತ್ತೆ ಅಂತ. ಅದು ಹೇಳ್ತಾ ಹೇಳ್ತಾ ಅವಳು ನಿಜವಾಗ್ಲೂ ಒಂದು ಟ್ರಾನ್ಸಿಗೆ ಹೋಗ್ಬಿಡ್ತಾಳೆ. ಸಡನ್ನಾಗಿ ನೋಡ್ತಾನೆ ವ್ಲಾಡಿಮಿರ್, ಏನು ಇವಳು ಮತ್ತೆ ಶಾಂತ ಆಗ್ಬಿಟ್ಲಲ್ಲ ಅಂತ. ಅವಳು ಕಣ್ಣು ಮುಚ್ಕೊಂಡು ಎಲ್ಲೋ ಮೇಲೆ ನೋಡ್ದ ಹಾಗೆ ನೋಡ್ತಾ ಕೂತಿರ್ತಾಳಂತೆ. ಆಗ ವ್ಲಾಡಿಮಿರು ನೋಡ್ತಾನೆ, ಎಲ್ಲಿ ನೋಡ್ತಾ ಇದ್ದಾಳೆ ಅವಳು ಅಂದರೆ, ಅವಳು ತಲೆ ಮೇಲೆ ನೀಲಿ ರಂಗಿನ ಒಂದು ಮೋಡ ಲೈಟು, ಅದು ನೋಡಿ ಅವಳು ಸ್ಮೈಲ್ ಮಾಡ್ತಾ ಇದ್ದಾಳೆ ಅಂತ ನೋಡ್ತಾನೆ. ಆವಾಗ ಸ್ವಲ್ಪ ಹೊತ್ತಾದಮೇಲೆ ಅವಳು ಮತ್ತೆ ನಾರ್ಮಲಿಗೆ ಬಂದು ಮತ್ತೆ ಇವನ ಜೊತೆಲಿ ಮಾತಾಡಲು ಶುರು ಮಾಡ್ತಾಳೆ. ಆವಾಗ ವ್ಲಾಡಿಮಿರ್ ಕೇಳ್ತಾರೆ, ನೀನು ಯಾರ ಜೊತೇಲಿ ಮಾತಾಡಿದೆ, ಯಾರದು ಅಂತಂದರೆ, ಅದೇ ಆ ದೇವರ ಶಕ್ತಿ. ನಾವು ಮಾಡ್ತಾ ಇರೋ ವಿಚಾರ ಎಷ್ಟು ಖುಷಿಯಾಗಿದೆ ಅಂದರೆ ಅವನಿಗೂ ತುಂಬ ಖುಷಿಯಾಗಿದೆ, ಇದು ಖಂಡಿತ ಇದು ನಡೆಯುತ್ತೆ, ಜನಗಳು ತುಂಬ ಖುಷಿ ಪಡ್ತಾರೆ. ಹಾಗಾದರೆ ಯಾರಿಗೆ ಹೊಲ ಇದೆ ಮತ್ತು ಯಾರಿಗೆ ಆ ರಿಲೇಟಿವ್ಸ್ಗೆ ಹೊಲಗಳಿದೆಯೋ ಅವ್ರು ಮಾತ್ರ ಖುಷಿ ಪಡ್ತಾರಪ್ಪ, ಇಲ್ದವ್ರು ಏನು ಮಾಡ್ತಾರೆ ಅಂತಂದರೆ ಇಲ್ದವರು ಖುಷಿ ಪಡ್ತಾರೆ. ಯಾವ ಥರ ಖುಷಿ ಪಡ್ತಾರೆ ಅಂದರೆ, ಈಗ ಇದು ಹಬ್ಬ ಮಾಡಿದ ಮೇಲೆ ಒಂದಿನ ಎರಡು ದಿನ ಹಬ್ಬ ಮಾಡಿ ತಮ್ಮ ತಮ್ಮ ಊರಿಗೆ ಹೋಗುವಾಗ ಎಲ್ಲರೂ ರೈತರು ಏನು ಮಾಡ್ತಾರಂತೆ, ಕಟ್ಟಿ ಕಟ್ಟಿ ಕೊಡ್ತಾರೆ ಹಣ್ಣುಗಳನ್ನ ರಾಶಿ ರಾಶಿ, ಹೀಗೆ ಒಂದು ಬಾಳೆಹಣ್ಣಿನ ಗೊನೆಗಳು ಹಾಗೆ ದೊಡ್ಡ ದೊಡ್ಡದು, ಎತ್ಕೊಂಡು ಹೋಗ್ಲಿಕ್ಕೆ ಕಷ್ಟ ಆಗಬೇಕು ಅಷ್ಟೊಂದು ಹಣ್ಣುಗಳು ಮತ್ತು ಹೂವಿನ ಬೊಕೇಸು, ಅದು ಒಣಗಿದ್ರೂ ಅದರಿಂದ ಮತ್ತೆ ಏನಾದರೂ ಪದಾರ್ಥ ಮಾಡ್ಕೊಂಡು ಯೂಸ್ ಮಾಡೋ ಥರ ಹರ್ಬ್ಸು ಘಮ ಘಮ ಅನ್ನುವ ಥರ ಅವ್ರಿಗೊಬ್ರೊಬ್ರಿಗೆ ಆ ಥರ ಪ್ಯಾಕ್ ಮಾಡಿ ಮಾಡಿ ಪ್ರತಿಯೊಬ್ಬರು ಹಾಗೆ ಕಳಿಸ್ತಾರಂತೆ. ಆಗ ಇವರು ತಮ್ಮ ಸಿಟಿಗೆ ಹೋದಾಗ ಮತ್ತೆ ಬಸ್ ಸ್ಟ್ಯಾಂಡು, ರೈಲ್ವೆ ಸ್ಟೇಷನ್ ಎಲ್ಲಿ ನೋಡಿದ್ರೂ ಇವರು ವಾಪಸ್ ಹೋಗ್ತಾ ಇದ್ದಾರೆ. ಹೇಗೆ ವೀಕೆಂಡ್ ಮುಗಿಸ್ಕೊಂಡು ನಾವು ನೋಡ್ತೀವಲ್ವ, ವೀಕೆಂಡ್ ಮುಗಿಸ್ಕೊಂಡು ಬಂದುಬಿಟ್ರೆ ಬೆಂಗಳೂರಲ್ಲಿ ಟ್ರಾಫಿಕಲ್ಲಿ ಎಲ್ಲರೂ ಕಾಣಿಸ್ಕೊಳ್ತಾರೆ. ಹಾಗೆ bus stand, railway station, airports ಎಲ್ಲ ಕಡೆಗೆ ಜನಗಳು. ಎಂಥ ಜನರು, ಆನಂದದಿಂದ ತುಂಬಿದ ಜನರು ಅಂತ ಇನ್ನೂ ಆ ಒಂದು ಸೆಲೆಬ್ರೇಷನ್ ಮೋಡಿಂದ ಆಚೆ ಬಂದಿಲ್ಲ. ಇವಾಗಲೂ ಅದೇ ಥರ ನಗಾಡ್ಕೊಂಡು ಸಿಟಿಯಲ್ಲಾದರೆ ಕೆಲಸ ಮಾಡ್ತಾ ಇರ್ತಾರೆ, ಮುಖ ಹಿಂಗೆ ಇಟ್ಕೊಂಡು ತಿರ್ತಾ ಇರ್ತಾರೆ, ಏನೋ ಟೆನ್ಷನ್ ಅನ್ನೋ ಥರ. ಆದರೆ ಇವತ್ತು ಅಲ್ಲಿಂದ ಬಂದಿದ್ದಕ್ಕೆ ಆನಂದವಾಗಿ ನಗ್ತಾ ಇದ್ದಾರಂತೆ, ಮಕ್ಕಳು ಕಿಲ ಕಿಲ ನಗ್ತಾ ಇದ್ದಾರಂತೆ. ಅವ್ರು ಎರಡೇ ದಿನದಲ್ಲಿ ಅವ್ರ ಮುಖದಲ್ಲಿ ಗ್ಲೋ ಬಂದಿದೆ, ಒಂದು ಆ ಚೆಹರೆಯಲ್ಲಿ ಪಿಂಕಿಶ್ ಅದೆಲ್ಲ ಹೇಳ್ತಾ ಇದ್ದಾಳೆ ಅವಳು. ಅವರು ಒಂದು ದಿನಕ್ಕೆ ಅವಳು ಆ ಗಾಳಿ, ಆ ಬೆಳಕು, ಆ ನೀರು ಎಲ್ಲ ಸೇವನೆ ಮಾಡಿರೋದ್ರಿಂದ ಅವ್ರ ಸ್ಕಿನ್ನಲ್ಲಿ ಗ್ಲೋ ಬಂದಿದೆ. ಯಾರು ಇವರು, ಎಲ್ಲಿಂದ ಬರ್ತಾ ಇದ್ದಾರೆ, ಎಲ್ಲಿಂದ ಈ ಇರುವೆಗಳ ಥರ ಬರ್ತಾನೆ ಇದ್ದಾರಲ್ಲ ಅಂತ ಜನ ನೋಡ್ತಾರಂತೆ, ಕೇಳ್ತಾರಂತೆ. ಅವಾಗ ಎಲ್ಲಿಂದ ಬರ್ತಾ ಇದ್ದೀರಾ, ಏನು ನಡೀತು, ಏನು ವಿಷಯ ಇದು ಅಂತ. ಆಗ ಅವರು ತಾವು ತಂದಿರೋದ್ರಿಂದ ಒಂದೆರಡು ಹಣ್ಣುಗಳನ್ನ, ಹೂವುಗಳನ್ನು ಅವ್ರಿಗೂ ಶೇರ್ ಮಾಡ್ಕೊಳ್ತಾರೆ. ತಗೊಳ್ಳಿ ತಗೊಳ್ಳಿ, ನಾವು ಊರಿಂದ ತಂದಿದ್ದು, ನಮ್ಮಲ್ಲಿ ಹಾಗಿತ್ತು ಹೀಗಿತ್ತು, ಅಲ್ಲಿ ಸಂಭ್ರಮ ಮಾಡಿ ಬಂದಿದ್ದೀವಿ ಅಂತ. ಆ ಒಂದು ಹಣ್ಣು ಯಾರಿಗೆ ಸೇರುತ್ತೋ ಅಷ್ಟು ಎನರ್ಜಿ ಅವ್ರಿಗೂ ಅಲ್ಲಿ ತಲುಪಿಬಿಡುತ್ತೆ. ಸೊ ಹೀಗಾಗಿ ಅವರು ಅಲ್ಲಿಗೆ ಬರೋದೇ ಬೇಕಿಲ್ಲ. ಈ ಹಣ್ಣುಗಳನ್ನು ನೋಡಿ ಒಬ್ಬರೇ ಕೂತ್ಕೊಂಡು ಎಲ್ಲ ತಿನ್ನಲ್ವಲ್ಲ, ಬುಟ್ಟಿ ಬುಟ್ಟಿ ಹಣ್ಣು ಅಕ್ಕಪಕ್ಕದವ್ರಿಗೆ ಹಂಚ್ಕೊಳ್ತೀವಿ. ಸೊ ಈ ಎಲ್ಲ ಮಾತುಗಳನ್ನ ಕೇಳ್ತಾ ಇದ್ದರೆ ನಮ್ಮ ಹಳೆಯ ಸಂಪ್ರದಾಯಗಳು ಎಷ್ಟು ಯೋಚನೆ ಮಾಡಿದರು ಅನ್ನೋದು ನಮಗೆ ಈಗ ನೆನಪಿಗೆ ಬರುತ್ತೆ ಮಾಸ್ಟರ್ಸ್, ಅಲ್ವಾ? ಒಂದು ಹಬ್ಬ ಅಂತಂದರೆ ಡಬ್ಬೆ ಡಬ್ಬೆನಲ್ಲಿ ತಿನಿಸುಗಳನ್ನ ಮಾಡ್ತಾಯಿದ್ರು, ಹೋಮ್ ಮೇಡು ಅಲ್ವಾ? ಕರ್ಜಿಕಾಯಿ ಅಂತೆ, ಚಕ್ಲಿ ಅಂತೆ, ನಿಪ್ಪಟ್ಟಂತೆ, ಚೂಡ ಅಂತೆ, ಏನೆಲ್ಲ ಇರ್ತಾಯಿತ್ತು. ತಿಂದು ತೇಗಿ ಮತ್ತೆ ಮನೆಗೂ ಕಟ್ಟಿ ಕಳಿಸೋರು. ಮನೆಗೆ ಹೋದ್ಮೇಲೆ ಅಷ್ಟೊಂದು ಎಲ್ಲಿ ತಿಂತೀವಿ? ಆವಾಗ ಅಕ್ಕಪಕ್ಕದ ಮನೆಯವ್ರಿಗೆ ನಾವೆಲ್ಲ ತಟ್ಟೆನಲ್ಲಿ ಹಾಕಿ ಹಾಕಿ ಕೊಡೋದು. ಹಬ್ಬಗಳು ಬಂತು ಅಂದರೆ ಮನೆಯಲ್ಲಿ ಈ ಥರ ಸಂಭ್ರಮ ಇರೋದು. ನಾವೆಲ್ಲ ಚಿಕ್ಕಂದಿನಲ್ಲಿ ಅದೇ ಕೆಲಸ. ಹಬ್ಬ ಬಂತು ಅಂದರೆ ಚೆನ್ನಾಗಿ ಡ್ರೆಸ್ ಮಾಡ್ಕೊಳ್ಳೋದು, ಎಲ್ಲರ ಮನೆಗೆ ತಟ್ಟೆಗಳು ತೊಗೊಂಡು ಹೋಗಿ ಹೋಗಿ ಅದ್ರ ಮೇಲೆ ಒಂದು ಬಟ್ಟೆ, ಅದು ಹೆಣಿಕೆ ಹಾಕಿದ ಬಟ್ಟೆ ಹಾಕಬೇಕು. ಸೊ ನೋಡಿ ಹ್ಯಾಂಡಿಕ್ರಾಫ್ಟು. ಸೊ ಯಾವುದೋ ನ್ಯಾಪ್ಕಿನ್ ಮುಚ್ಕೊಂಡ್ವಿ, ಈಗೆಲ್ಲ ಪೇಪರ್ ನ್ಯಾಪ್ಕಿನ್ ಶೋ ಆಗಿ ಅದರಲ್ಲಿ ಶೋ ಇರೋದನ್ನು ಲೇಟೆಸ್ಟು ಎಕ್ಸ್ಪೆನ್ಸಿವ್ ಪೇಪರ್ ನ್ಯಾಪ್ಕಿನ್ನು. ಆದರೆ ಆಗ ನಾನು ತುಂಬ ಮಾಡ್ತಾಯಿದ್ದೆ. ನನಗೆ ಆ ಹಬ್ಬಕ್ಕೆ ಬೇಕು ಅಂತಲೇ ನಾನು ಇಡೀ ವರ್ಷ ರೆಡಿ ಮಾಡೋದು. ದಾರದಲ್ಲಿ, ಕ್ರೋಶಿಯಾದಲ್ಲಿ ಆ ಥರದೊಂದು ಹೆಣಿಕೆ ಮಾಡಿ, ಇಲ್ಲ ವುಲ್ಲನ್ನಲ್ಲಿ, ಸಮಯ ಕಡಿಮೆ ಇತ್ತು ಅಂದರೆ ವುಲ್ಲನ್ನಲ್ಲಿ ಮಾಡೋರು. ಸೊ ಇಲ್ಲ ಎಂಬ್ರಾಯ್ಡ್ರಿ ಗೊತ್ತಿದ್ದವರು ಎಂಬ್ರಾಯ್ಡ್ರಿಯಿಂದ ಆ ಬಟ್ಟೆ ರೆಡಿ ಮಾಡೋರು. ಜಸ್ಟ್ ಅದ್ರ ಮೇಲೆ ಹೊದಿಕೆಗೆ ನೋಡಿ ಎಷ್ಟು ಇದೆ. ಗೆಸ್ಟ್ ಬಂದರೆ ಟೀಪಾಯ್ ಮೇಲೆ ನಮ್ಮ ಕೈ ಕೆಲಸ ಮಾಡಿದ ಬಟ್ಟೆ ಹಾಕಬೇಕು, ಕೈ ಕೆಲಸ ಮಾಡಲೇಬೇಕು ಅಂತ ಇಲ್ಲಿ Anastasia ಹೇಳ್ತಾಳೆ. ಸೊ ಹಳ್ಳಿಯಲ್ಲಿ ಏನು ಮಾಡ್ತಾರೆ ಅಂತಂದರೆ ಸಮ್ಮರಲ್ಲಿ ಹೊಲದಲ್ಲಿ ಕೆಲಸ, ಮತ್ತು ವಿಂಟರ್ ಬಂತು ಅಂದರೆ ಅಲ್ಲಿ ಚಳಿ ಜಾಸ್ತಿ ಅಲ್ವಾ, ಆಚೆ ಹೋಗೋ ಹಾಗೆ ಇಲ್ಲ, ಬಾಗಿಲೇ ತೆಗಿಯೋಕ್ಕೆ ಬರಲ್ಲ, ಅಷ್ಟು ಐಸ್ ತುಂಬ್ಕೊಂಡ್ಬಿಡುತ್ತೆ. ಆಗ ಮನೆಯಲ್ಲಿ ಕೂತ್ಕೊಂಡು ಆ ಥರದ ಹೆಣಿಕೆ ಕೆಲಸ, patch work, quilt knitting, quilt ಅಂದರೆ ಕೌದಿ ಅಂತ ನಮ್ಮ ಕಡೆಗೆ ಏನು ಹೇಳ್ತೀರಲ್ವ, ಹಳೆ ಬಟ್ಟೆ ಎಲ್ಲ ಸೇರಿಸಿ ಆ ಥರದ್ದು, ಇಲ್ಲ ಎಂಬ್ರಾಯ್ಡ್ರಿ ಮಾಡೋದು, ಲೇಸ್, ಬಟ್ಟೆಗಳಿಗೆಲ್ಲ ಕೈ ಕೆಲಸ ಇಲ್ಲದ ಬಟ್ಟೆ ಹಾಕ್ತಾ ಇದ್ದಿಲ್ಲ. ನೆನಪಿಸ್ಕೊಳ್ಳಿ, ನನಗೆ ಇಲ್ಲಿ ಸೌತ್ ಇಂಡಿಯಾದ ನನಗೆ ಗೊತ್ತಿಲ್ಲ, ನಾನು ನಾರ್ತ್ ಇಂಡಿಯಾದಲ್ಲಿ ಬೆಳೆದಿರೋದ್ರಿಂದ ಅಲ್ಲಿ ಈವನ್ ಸ್ಯಾರಿ ಪೆಟಿಕೋಟ್ಗೆ ಇಲ್ಲಿ ಕೆಳಗಡೆ ಲೇಸ್ ಏನು ಹಾಕ್ತೀವಲ್ವ, ಅದು ಸಹ ಕ್ರೋಶಿಯಾದಿಂದ ಮಾಡಿದ ಲೇಸೇ ಹಾಕ್ತಾಯಿದ್ರು. ಮತ್ತು ಚಿಕ್ಕ ಮಕ್ಕಳು ಗರ್ಲ್ಸ್ ಆದರೆ ಒಳಗಡೆ ಬನಿಯನ್ ಥರ ಶಿಮ್ಮಿ ಅಂತ ಹಾಕೋರು, ಆ ಶಿಮ್ಮಿಗೂ ಸಹ ಕೆಳಗಡೆ ಲೇಸ್ ವರ್ಕು, ಥ್ರೆಡ್ ವರ್ಕಿಂದ ಎಂಬ್ರಾಯ್ಡ್ರಿ, ಇದು ಸಾರಿ ಕ್ರೋಶಿಯಾ ವರ್ಕ್ ಮಾಡಿದ್ದಿರೋದು. ಮತ್ತು ಸ್ವೆಟರ್ಸು ಎಲ್ಲ ಕೈಯಿಂದ ಹೆಣೆದಿದೆ. ನಮ್ಮಮ್ಮ ಅಂತೂ 200ಕ್ಕಿಂತ ಮೇಲೆ ಸ್ವೆಟರ್ಸ್ ಹೆಣೆದಿರಬೇಕು, ನಾನೊಂದು 10-20 ಹೆಣೆದಿರಬೇಕು. ಸೊ ಮಗು ಹುಟ್ಟಿದೆ ಅಂದರೆ ಒಂದು ಸ್ವೆಟ್ರು. ಮತ್ತು ಯಾರಾದರೂ ವಯಸ್ಸಾದವರು ಇದ್ದಾರೆ, ಅಮ್ಮ ನಿನ್ನ ಕೈ ಕೆಲಸ ಎಷ್ಟು ಚೆನ್ನಾಗಿದೆ ಅಂದರೆ ತಕ್ಷಣವೇ ಅವ್ರಿಗೆ ಒಂದು ಸ್ವೆಟ್ರ್ ಹೆಣೆದು ಕೊಡೋದು, ಶಾಲ್ ಹೆಣೆದು ಕೊಡೋದು, ಮಫ್ಲರ್ ಹೆಣೆದು ಕೊಡೋದು, ಮತ್ತು ಹೀಗೆ ತಲೆಗೆ ಕಟ್ಟಲಿಕ್ಕೆ ಒಂಥರ ಸ್ಕಾರ್ಫ್ ಇರೋದು, ಅದನ್ನು ಹೆಣೆಯೋದು. ಸೊ ಈ ಥರ ಮಾಡಿ ಇನ್ನೊಬ್ರಿಗೆ ಕೊಡೋದ್ರಲ್ಲಿ ಎಷ್ಟು ಆನಂದ. ಮತ್ತು ಹೀಗೇನೆ ಜೀವಿಸಬೇಕು ಅನ್ನೋದು ಒಂದು ಸಂಪ್ರದಾಯದ ಹೆಸರಿನಲ್ಲಿ ಮಾಡ್ಕೊಂಡು ಹೋಗಿದ್ರು. ಇವತ್ತು ಅದೆಲ್ಲ ಕಳೆದು ಹೋಗ್ಬಿಟ್ಟಿದೆ. ಹೀಗಾಗಿ ಆ ಬಾಂಧವ್ಯಗಳೇ ಇಲ್ಲ. ಇದನ್ನೇ ಮಾರಿದರೆ ಎಷ್ಟೊಂದು ಬರುತ್ತೆ, ಆನ್ಲೈನ್ ಸೇಲ್ ಮಾಡೋಣ. ಸೇಲ್ ಮಾಡಿದ ದುಡ್ಡು ಎಲ್ಲಿಗೆ ಹೋಗ್ತಾ ಇದೆ ಗೊತ್ತಿಲ್ಲ, ಆದರೆ ಹೆಣೆದು ಕೊಟ್ಟಿದ್ದ ಆನಂದ ಲೈಫ್ ಲಾಂಗ್. ನಾವು ಯಾವಾಗ ಯಾವಾಗ ಅವ್ರನ್ನ ಮತ್ತೆ ಭೇಟಿ ಆಗ್ತೇವೋ ಅವ್ರು ಹಾಕಿದಾಗ ನೀನು ಹೆಣೆದು ಕೊಟ್ಟಿದ್ದು ಅಂತ ಹೇಳ್ತಾರೆ. ಎಷ್ಟು ಚೆನ್ನಾಗಿರುತ್ತೆ. ನಮ್ಮಮ್ಮನಿಗೆ ಇವತ್ತಿಗೂ ಯಾರೇ ಆಗಲಿ ಭೇಟಿ ಆಗಿಬಿಟ್ರೆ ಹೇಳ್ತಾರೆ, ಆಂಟಿ ನೀವು ಮಾಡಿಕೊಟ್ಟಿದ್ದು ಇನ್ನೂ ನಮ್ಮಮ್ಮ ಯೂಸ್ ಮಾಡ್ತಾ ಇದ್ದಾರೆ, ನಮ್ಮ ಮನೆಯಲ್ಲಿ ಇನ್ನೂ ಇದೆ ಅಂತ. ನನಗೆ ನಮ್ಮಮ್ಮ ನಾನು 4ನೇ ಕ್ಲಾಸ್ನಲ್ಲಿ ಇದ್ದಾಗ ಒಂದು ಸ್ವೆಟರ್ ಹೆಣೆದಿದ್ರು. ನಾನು ಇವತ್ತಿಗೂ ಅದನ್ನು ಇಟ್ಕೊಂಡಿದ್ದೇನೆ, ಇವತ್ತಿಗೂ ಹಾಕೋ ಥರ ಇದೆ ನೋಡಿ. ಅದು ಹೇಗಿದೆ ಅಂದರೆ, ನಮ್ಮಮ್ಮ ಹೊಸದಾಗಿ ಕೈ ಕೆಲಸ ಮತ್ತು ಮಷೀನಲ್ಲಿ ಸ್ವೆಟರ್ ಮಿಕ್ಸ್ ಮಾಡಿ ಅದನ್ನು ಹೆಣೆದಿರೋದು. ಸೊ ಹಾಗೆಯೇ ನಮ್ಮ ಅತ್ತೆ ಅವರಂತೂ ಇನ್ನೂ ಜಾಸ್ತಿ ಕೈ ಕೆಲಸಗಳು, ಮಣಿಗಳಿಂದ ಎಷ್ಟು ಸಾಮಾನು ಮಾಡೋರು ಅಂದರೆ, ಶೋಕೇಸ್ ಅಂದ್ರೇ ಕೈ ಕೆಲಸ ಮಾಡಿದ ಪ್ರದರ್ಶನ ಮಾಡಲಿಕ್ಕಿರೋದು. ಈಗಿನ ಥರ ಫಾರಿನ್ ಕಂಟ್ರಿಯಿಂದ ನಾನು ಎಷ್ಟು ಎಕ್ಸ್ಪೆನ್ಸಿವ್ ಗಿಫ್ಟ್ ತಂದಿದ್ದೀನಿ ಅಂತ ತೋರಿಸ್ಲಿಕ್ಕೆ ಇಲ್ಲ. ಅವರು ಬರೀ ಮುತ್ತಿನಲ್ಲಿ ಮಣೆ ಮಾಡೋದು, ಸ್ಕೂಟರ್ ಮಾಡೋದು, ಬೊಂಬೆಗಳಿಗೆ ಡ್ರೆಸ್ಸಸ್ ಮಾಡೋದು, ಸೋಫಾ ಸೆಟ್ಟು ಇವತ್ತಿಗೂ ಇದೆ. ಆ್ಯಕ್ಚುಲಿ ನಮ್ಮ ಇನ್ನೊಬ್ಬರು ರಿಲೇಟಿವ್ ಇದ್ದಾರೆ, ಅವ್ರ ಮನೆಯಲ್ಲಿದೆ, ನಮ್ಮ ಓರ್ಗಿತ್ತಿ ಮನೆಯಲ್ಲಿ. ಸೊ ಒಂದೊಂದು ಸರ್ತಿ ಅನಿಸುತ್ತೆ ನನಗೆಲ್ಲ ತೊಗೊಂಡು ಬಂದು ಚೆಂದಾಗಿ ನಾವು ಡಿಸ್ಪ್ಲೇ ಮಾಡಿಡಬೇಕು. ಎಲ್ಲೋ ಒಂದು ಅವ್ರು ಎಲ್ಲಿಟ್ಟಿದ್ದಾರೋ ಏನೋ ಗೊತ್ತಿಲ್ಲ, ಡಿಸ್ಪ್ಲೇ ಅಂತೂ ಇಲ್ಲ. ಹಾಗೆಯೇ ಇಷ್ಟಿಷ್ಟು ಅಗಲ ಪೇಂಟಿಂಗ್ಸ್ ಬದಲು ಮುತ್ತಿನಲ್ಲಿ ಅವರು ಬಾಲಾಜಿ ಮತ್ತು ಪದ್ಮಾವತಿ ಅಮ್ಮನ ಮಾಡೋದು, ಗಣೇಶ ಮಾಡೋದು, ಲಕ್ಷ್ಮಿ ಮತ್ತು ಆನೆಗಳನ್ನ ಮಾಡೋದು, ಇದನ್ನೆಲ್ಲ ಮಾಡೋರು ಅವರು. ಸೊ ಹೀಗೆ ಕಲೆಯನ್ನು ಮಾಡ್ತಾ ಇರಲೇಬೇಕು. ಅದು ಇವತ್ತು ಇಲ್ಲದಂತೆ ಆಗಿದೆ. ಏನೋ ಒಂದು ಸ್ವಲ್ಪ ಪೇಂಟಿಂಗ್ ಡ್ರಾಯಿಂಗ್ ಮಾಡಿಬಿಟ್ರೆ ಅದೇ ಕಲೆ ಅಂದ್ಕೊಂಡು ಮತ್ತು ಆ ಪೇಂಟಿಂಗ್ ಎಷ್ಟು ದಿನ ಇಟ್ಕೊಳ್ತೀವಿ, ಬಿಸಾಕ್ಬಿಡ್ತೀವಿ ಅಲ್ವಾ? ಯಾವ ಥರ ಮಾಡಬೇಕು, ಯಾವುದು ಯಾವತ್ತಿಗೂ ಉಳಿಯೋ ಥರ ಇರುತ್ತೋ ಅದನ್ನು ಮಾಡೋದು. ಈಗ ಮಕ್ಕಳು ಕಷ್ಟಪಟ್ಟು ಏನೇನೋ ತಂದು ಪಾಪ ಸ್ಕ್ರ್ಯಾಪ್ಸಿಂದ ಮಾಡ್ತಾರೆ. ಒಂದು ಪೆನ್ ಸ್ಟ್ಯಾಂಡ್ ಅಂತ ಮಾಡಿರ್ಬೋದು, ಫ್ಲವರ್ ಪಾಟ್ ಅಂತ ಮಾಡ್ತೀವಿ ನಾವು, ಸ್ವಲ್ಪ ದಿನ ಅದನ್ನಿಟ್ಟು ಬಿಸಾಕ್ಬಿಡ್ತೀವಿ. ಆದರೆ ಹಳೇ ಜನ ಹೇಗೆ ಮಾಡ್ತಾಯಿದ್ರು ಅಂದರೆ, ನನ್ನ ಮೊಮ್ಮಗ ಚಿಕ್ಕವನಿದ್ದಾಗ ಮಾಡಿದ್ದು ಅಂತ ಹಂಗೇ ಜೋಪಾನವಾಗಿ ಮುರಿದೋದ್ರು ಹಾಗೇ ಇಟ್ಕೊಳ್ಳೋರು. ಸೊ ಆ ಥರ ಎನರ್ಜೀಸ್ನ ನಾವು ಸೇವ್ ಮಾಡ್ಕೊಂಡು ಇಟ್ಕೊಂಡ್ರೇ ಆ ಎನರ್ಜಿನಲ್ಲಿ love ಎನರ್ಜಿನೇ ಅದು.
ಅದು ಓಲ್ಡ್ ಥಿಂಗ್ಸ್ಗೆ ಅಟ್ಯಾಚ್ಮೆಂಟು, ಡಿಸ್ಪೋಸ್ ಮಾಡಲ್ಲ, ಯಾವಾಗಿಂದೋ ಸಾಮಾನು ಅಂತ ಅಂದ್ಕೊಳ್ತೀವಿ. ಹಾಗಿಲ್ಲ ಮಾಸ್ಟರ್ಸ್. ಸೊ ಈ ಮಾತನ್ನೇ ಇಲ್ಲಿ Anastasia ನಮಗೆ ತಿಳಿಸ್ತಾ ಇದ್ದಾಳೆ. ಸೊ ಈ ರೀತಿಯಾಗಿ ನಿಜವಾಗ್ಲೂ ವ್ಲಾಡಿಮಿರ್ ಮೇಗ್ರೆ ಅಲ್ಲಿಂದ ರಿಟರ್ನ್ ಬಂದ ಮೇಲೆ ರಿಕ್ವೆಸ್ಟ್ ಮಾಡಿದ್ರಂತೆ. ಸೊ ಅಂದರೆ ಜನಗಳೆಲ್ಲ ಸೇರಿಕೊಂಡು ಲೋಕಲ್ ಬಾಡೀಸ್ಗೆ ರಿಕ್ವೆಸ್ಟ್ ಮಾಡಿಕೊಂಡು ನಮಗೆ ಈ ಥರ ಹಾಲಿಡೇ ಅನೌನ್ಸ್ ಆಗಬೇಕು ಅಂತ. ಆ್ಯಂಡ್ ಅದು ಗೌರ್ಮೆಂಟ್ವರೆಗೂ ಹೋಯಿತು. ಆ್ಯಂಡ್ ಇಮಿಡಿಯೇಟ್ಲಿ ಅದೇ ವರ್ಷ 1997ರಲ್ಲಿ ಮಾತಾಯಿತು. 1998ರಲ್ಲಿ ಫಾರ್ಮರ್ಸ್ ಡೇ ಅಂತ ಹೇಳಿಬಿಟ್ಟು ಆಲ್ ಅರ್ತ್ ಡೇನೋ ಫಾರ್ಮರ್ಸ್ ಡೇ ಅಂತ ಹೇಳಿ 23 ಜುಲೈಗೆ ಅನೌನ್ಸ್ ಆಗಿದೆ. ಸೊ ರಷ್ಯಾದಲ್ಲಿ ಆ ಥರದ ಒಂದು ಹಬ್ಬ ಇದೆ. ಸೊ ರಷ್ಯಾ ಮಾತ್ರ ಅಲ್ಲ, ದೇಶದಾದ್ಯಂತ ಇದಾಗಬೇಕು ಅನ್ನುವ ಒಂದು ಕೋರಿಕೆ. ಯಾಕಂದರೆ ಈ ಸೆಲೆಬ್ರೇಷನ್ ನಡೀತಾ ಇರಬೇಕು, ಈ ಸೆಲೆಬ್ರೇಷನ್ ನಿಲ್ಲಬಾರದು. ಈ ಮಧ್ಯದಲ್ಲಿ 50 ವರ್ಷ ಎಲ್ಲರೂ ಮಾಡರ್ನೈಸೇಷನು, ಟೆಕ್ನಾಲಜಿಕಲ್ ದುನಿಯಾ ಅಂತೇಳ್ಬಿಟ್ಟು ನಾವು IT ದುನಿಯಾಗೆ ಬಂದುಬಿಟ್ಟಿದ್ದೀವಿ. But we are not happy, ಮೆಮರೀಸೇ ಇಲ್ಲ. ಸೊ ಬನ್ನಿ ಮೆಮರೀಸ್ ಕ್ರಿಯೇಟ್ ಮಾಡೋಣ. ಮತ್ತು ಈ ಥರ ಯಾವುದೇ ಡೇ ಅಂತ ಏನು ಬರುತ್ತೋ ಅದನ್ನು ಸೆಲೆಬ್ರೇಟ್ ಮಾಡಲು ಇದೇ ಕಾರಣ. ಯಾಕೆಂದರೆ ನಾವು ಅದನ್ನು ಟೀಕಿಸ್ತಾ ಇದ್ದೀವಿ, ಅಯ್ಯೋ ಇದೊಂದು ಬೇಕಿತ್ತಾ, ಇಂಥದ್ದೊಂದು ದಿನ ಬಂತು ಅಂತ. ನಿನ್ನೆ ವಾಟರ್ ಡೇ ಇತ್ತು, ಏನು ಮಾಡ್ತಾಯಿದ್ದೀವಿ? ಜನಜಾಗೃತಿಗಾಗಿ ಒಂದು ಡೇ ಅನೌನ್ಸ್ ಮಾಡ್ತಾರೆ. ಸೊ ಯಾವ ಡೇ ಇದ್ದರೆ ಅದರ ಜಾಗೃತಿಗಾಗಿ ಪ್ರತಿ ಮನುಷ್ಯನು ಏನು ಮಾಡಲು ಸಾಧ್ಯ ಅಂತ ನೋಡಬೇಕು. ಅವತ್ತಿನ ದಿನ ನಮ್ಮ ಫ್ರೆಂಡ್ ಸರ್ಕಲಲ್ಲಾದರೂ ನಾವು ಒಂದು ಯಾವುದೋ ಒಂದು ಅದಕ್ಕೆ ಸಪೋರ್ಟಿವ್ ಆಗಿ ಒಂದು ಕೆಲಸ ನಾವು ಮಾಡಬೇಕು. ಜನಗಳಿಗೆ ತೋರಿಸೋದು ಬೇಕಿಲ್ಲ, ಪೇಪರಲ್ಲಿ ಹಾಕ್ಸೋದು ಬೇಕಿಲ್ಲ, ಟಿವಿನಲ್ಲಿ ಬರಬೇಕಾಗಿಲ್ಲ, ವೀಡಿಯೋಸ್ ಮಾಡಬೇಕಾಗಿಲ್ಲ. ನಿಜವಾಗ್ಲೂ ಪ್ರಾಕ್ಟಿಕಲಿ ಒಂದು ಸ್ಟೆಪ್ಪು ನಾವು ಹಾಕಬೇಕು. ಸೊ ಇವತ್ತಿಗೆ ಇಷ್ಟೇ ಮಾಸ್ಟರ್ಸ್. ಮತ್ತು ಮುಂದಿನ ಸಂಚಿಕೆಯಲ್ಲಿ Anastasia ಮತ್ತೆ ಯಾವ ವಿಷಯದಿಂದ ಮುಂದೆ ಬರ್ತಾರೆ ಅಂತ ನೋಡೋಣ. ಸೊ ಈ ವಿಷಯಗಳು ನಿಮಗೆ ಇಷ್ಟ ಆದರೆ ಕಮೆಂಟ್ ಬಾಕ್ಸ್ನಲ್ಲಿ ಹಾಕಿ, ಮತ್ತು ಯಾವ್ಯಾವ ಡೇಯನ್ನು ನೀವು ಹೇಗೆ ಸೆಲೆಬ್ರೇಟ್ ಮಾಡ್ತೀರಾ ಅನ್ನೋದನ್ನು ಇಲ್ಲಿ ಶೇರ್ ಮಾಡ್ಕೊಳ್ಬಹುದು. ಖಂಡಿತವಾಗ್ಲೂ ಆ ಮಾತನ್ನು ನಾನು ಒಂದು ದಿನ ಅದಕ್ಕಾಗಿ ಒಂದು ಎಪಿಸೋಡ್ ಮಾಡಿ ನಾನು ಇಲ್ಲಿ ಎಲ್ಲರ ವಿಚಾರಗಳನ್ನ ಇಲ್ಲಿ ಶೇರ್ ಮಾಡ್ತೇನೆ. So thank you very much. ಆದಷ್ಟು Anastasia ವಿಸ್ಡಮನ್ನು ಶೇರ್ ಮಾಡಲಿಕ್ಕೆ ಖಂಡಿತವಾಗ್ಲೂ ನನ್ನ ಚಾನಲ್ಗೆ ನೀವು subscribe ಮಾಡಬೇಕು. ಮಾಡೋದ್ರಿಂದ ಏನಾಗುತ್ತೆ, ತುಂಬ ಜನಗಳಿಗೆ ಇದು ತಲುಪತ್ತೆ. ಸೊ ಹಾಗೆಯೇ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡೋದು ಮಾತ್ರ ಮರಿಬೇಡಿ. ನಿಮಗೆ Anastasia ಎಷ್ಟು ಇಷ್ಟ ಆಗಿದೆ ನನಗೆ ಗೊತ್ತು, ತುಂಬ ಪ್ರೀತಿಯ ವಿಷಯವಾಗಿದ್ದು. Anastasia ಬುಕ್ 2 ಸ್ಟಾರ್ಟ್ ಮಾಡಿ ಆಗಿದೆ, ಕಂಟಿನ್ಯೂಸ್ ಆಗಿ ಬರ್ತಾ ಇರುತ್ತೆ. ನಿಮ್ಮೆಲ್ಲರ ಪ್ರೀತಿ ನನಗೆ ಹೀಗಾಗಿ ಬೇಕಾಗತ್ತೆ. ನೀವೆಲ್ಲ ಸಪೋರ್ಟ್ ಮಾಡೋದಾದರೆ ಇಲ್ಲಿ ಕೆಳಗಡೆ ನಿಮಗೆ ಕಾಣುವ ಟ್ಯಾಬ್ಸ್ ಇರುತ್ತೆ ನೋಡಿ, ಅದರಲ್ಲಿ ಒಂದು thanks tab ಇದೆ. ಆ thanks ಟ್ಯಾಬನ್ನು ಒತ್ತಿಬಿಟ್ಟು ನಿಮ್ಮ ಒಂದು ಸಪೋರ್ಟನ್ನು ನನಗೆ ತೋರಿಸಿ.